ಮಗಳೇ, ಇದಕ್ಕೊಂದು ಸೈನ್ ಹಾಕಮ್ಮ.
ಏನಾಯ್ತು?
ಸೋಮನ ವೆಂಟಿಲೇಟರ್ ಕರ್ಕೊಂಡು ಹೋಗ್ತಿದಾರೆ ಅದಕ್ಕೆ.
ಇವತ್ತು ನಮ್ಮ ಮಗುದು 10ನೇ ವರ್ಷದ ಬರ್ತಡೇ ಅಲ್ವಾ? ದೇವ್ರೇ, ದೇವ್ರೇ.
ಅದರ ಅರ್ಥ ಮಗುಗೆ 10 ವರ್ಷ ಆದಮೇಲೆ ಆ ಮಗುವಿನ ತಂದೆಗೆ ಆಪತ್ತಿದೆ ಹಾಗಂತ ವಿಧಿಲ್ ಬರ್ದಿದೆ. ಸಾವಂತೂ ಖಚಿತವಾಗಿ ಬರ್ದಿದೆ.
Anaphylactic shock.
ನಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳೋ.
ಫೀವರ್ ಮತ್ತೆ ಬಾಡಿ ಪೇನ್ ಅಂತ ಹಾಸ್ಪಿಟ್ಲಿಗೆ ಬಂದಿದ್ರು.
ಹಾ
ಡೈಕ್ಲೋಫಿನಾಕ್ ಅಂತ ಒಂದು ಪೇನ್ ಕಿಲ್ಲರ್ ಇದೆ, ಅದನ್ನ ಡಾಕ್ಟರ್ ಅವರು ಮಸ್ಕ್ಯುಲರ್ ಇಂಜೆಕ್ಷನ್ ಅಲ್ಲದೆ IV ರೂಪದಲ್ಲಿ ಕೊಟ್ಟಿದ್ದಾರೆ.
ಹಾ,
ಅದು ಕೂಡ ಟೆಸ್ಟ್ ಡೋಸ್ ಕೂಡ ಮಾಡಿಲ್ಲ.
ಹಂಗ್ ಮಾಡಿದ್ರೆ
ಮಸಲ್ಗೆ ಹಾಕೋ ಇಂಜೆಕ್ಷನ್ನ ನರಕ್ ಹಾಕಿದ್ರೆ ಹೀಗೆ ಆಗೋದು.
ಓಹ್,
MBBSನು ಪಾಸ್ ಮಾಡದೆ ಜನರಲ್ ಪ್ರಾಕ್ಟೀಸಿಗೆ ಬರೋ ಹುಡುಗರ್ನ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರ್ನ ದುಡ್ಡಿಗೋಸ್ಕರ ಕರ್ಕೊಂಡ್ರೆ ಹೀಗೆ ಆಗೋದು.
ಈಗಲೇ ತಾನೇ ಈ ಥರ ಆಗಿರೋದು.
ಇವಾಗೇನ್ ಮಾಡೋದು?
ಅದೇ ಹಕ್ಕಿಗಳಿಂದ ಬರೋ ರೋಗದ ಹೆಸರೇನಂದೆ ನೀನು?
H5N1.
ಹಕ್ಕಿ ಜ್ವರ ಅಷ್ಟು ಸಾಕು. ಇವನಿಗೆ ಬಂದಿರೋದು ಹಕ್ಕಿ ಜ್ವರ. ನೀನ್ ನಾನು ಹೇಳಿದ್ದನ್ನ ಕೇಳಿ ಸಾಕು.
ಅದಕ್ಕೆ ವೈರಾಲಜಿ ಲೆವೆಲ್ ಕೊಡುವಂತ ಸರ್ಟಿಫಿಕೇಟ್ಸ್ ಇರಬೇಕು.
ಓ, ಈ ವ್ಯವಸಾಯ ಮಾಡೋ ಮಣ್ಣಲ್ಲಿ ಯಾವುದೇ ಪತ್ರ ಪಾಣಿ ಇಲ್ದೇನೆ ನಾನು ದೊಡ್ಡ ಆಸ್ಪತ್ರೆ ಕಟ್ಟಿರೋ ಅಂತವ್ ನಾನು. ಈ ಸತ್ತಿರೋ ನಾಯಿಗೆ ಸರ್ಟಿಫಿಕೇಟ್ ಅಂತೆ. ಲೇ, ಸಂಬಂಧಿಕರೆಲ್ಲ ಬಂದು ಇವನ್ ಸತ್ತ ಅಂತ ಅಳ್ತಾ ಇದ್ರೇನೆ ಊರ್ ಜನ ಎಲ್ಲ ಭಯ ಪಡ್ತಾರೆ. ಅದೇ ನಮಗ್ ಬೇಕಾಗಿರೋದು. ಅರ್ಥ ಆಯ್ತಾ? ಲೇ ಬಾರಲಿ.
ಪ್ರಾಬ್ಲಮ್ ಇಲ್ಲ, ಅನ್ಕಾನ್ಶಿಯಸ್ ಆಗಿದ್ದಾನೆ.
ಹಾ, ಒಳ್ಳೇದಾಯ್ತು. ಇಲ್ಲ ಅಂದಿದ್ರೆ ಇವನಿಗೆ ಇನ್ನೊಂದು ಪಾಯ್ಸನ್ ಬರುವಂತ ಇಂಜೆಕ್ಷನ್ ಕೊಟ್ಟು ಅದನ್ನು ನಾವೇ ನೋಡ್ಕೋಬೇಕಾಗಿದ್ದು ನಮ್ಮ ಕರ್ಮ. ನಡಿಯಲಿ.
ಚಂದು ಸಾವು ಕಾರಣ ಆದವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ಕೌನ್ಸಿಲರ್ ಮತ್ತು ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ನಕಲಿ ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಚಂದು ಸಾವು ಕಾರಣ ಆದವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ಕೌನ್ಸಿಲರ್ ಮತ್ತು ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ನಕಲಿ ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಕೌನ್ಸಿಲರ್ ಮತ್ತು ಅವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡ್ಲೇಬೇಕು. ಇದು ಕಾರಣ ಆದವ್ರನ್ನೆಲ್ಲ ಅರೆಸ್ಟ್ ಮಾಡ್ಲೇಬೇಕು. ಇದು ಕಾರಣ ಆದವ್ರನ್ನೆಲ್ಲ ಅರೆಸ್ಟ್ ಮಾಡ್ಲೇಬೇಕು. ಇದು ಕಾರಣ ಆದವ್ರನ್ನೆಲ್ಲ ಅರೆಸ್ಟ್ ಮಾಡ್ಲೇಬೇಕು. ನಕಲಿ ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳೇಬೇಕು.
ಟರ್ನಿಂಗ್ ಪಾಯಿಂಟ್ ಸಿಕ್ಕಿದೆ. ನಮ್ಮ ಸೋಮನ್ ಅನ್ನುವ ಕೃಷಿ ಅಧಿಕಾರಿಯು ವಿಚಿತ್ರವಾದ ಹೋರಾಟದಿಂದ ಅವರು ಗೆಲುವಿನ ಕಡೆ ಸಾಗ್ತಾ ಇರೋದನ್ನ ನೀವೀಗ ನೋಡಬಹುದು. ಜಾರ್ಜ್ ಥಾಮಸ್ ಎನ್ನುವ ವ್ಯಕ್ತಿಯ ಸಾಕ್ಷಿಯಿಂದ ಆರಂಭವಾದ ಈ ಕೇಸ್ ಮತ್ತಷ್ಟು ಆಧಾರಗಳಿಂದಾಗಿ ಈ ಕೇಸ್ನ ಬಲಪಡಿಸುವುದಾಗಿ ಹೇಳ್ತಾ ಇದ್ದಾರೆ. ಚಂದುವಿನ ಸಾವು ಹಕ್ಕಿ ಕಾಯಿಲೆಯಿಂದ ಬಂದಿರೋದು ಅಂತ ಹೇಳ್ತಾ ಇರೋ ಈ ಕೇಸ್ ಕೃಷಿ ಅಧಿಕಾರಿಯಾದ ಸೋಮನ್ ಏನ್ ಕಂಡು ಹಿಡಿದಿದ್ದಾರೆ ಅಂತ ಹೇಳಿದ್ರೆ, ಚಂದು ಅವರು ಕಾಯಿಲೆಯಿಂದ ಸತ್ತಿಲ್ಲ, ಆಸ್ಪತ್ರೆ ಅವರ ನೆಗ್ಲಿಜೆನ್ಸ್ ಇಂದ ಸತ್ತಿದ್ದಾರೆ ಅನ್ನೋದು ನಮಗೆ ತಿಳಿದು ಬಂದಿದೆ. ಇದಕ್ಕೆ ಮುಖ್ಯವಾದ ಕಾರಣ ಯಾರು ಅಂತ ಹುಡುಕ್ತಾ ಹೋದ್ರೆ ಈ ಏರಿಯಾದ ಕೌನ್ಸಿಲರ್. ಈ ಕೇಸ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಇದು ತಿಳಿದು ಬಂದಿದೆ. ಈ ಕೇಸ್ನ ಇನ್ನೂ ಸ್ಟ್ರಾಂಗ್ ಮಾಡೋದಕ್ಕೋಸ್ಕರ ಜಾರ್ಜ್ ಥಾಮಸ್ ಮತ್ತೆ ಸೋಮನ್ ಅವರು ಪೊಲೀಸ್ ಸ್ಟೇಷನ್ ವರೆಗೂ ಬಂದಿದ್ದಾರೆ.
ಇದಕ್ಕೆ ಕಾರಣ ಆದವ್ರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಪಬ್ಲಿಕ್ ಎಲ್ಲ ಈಗ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಮುಂದೇನಾಗುತ್ತೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಚಾನೆಲ್ ನಲ್ಲಿ ನೋಡಬಹುದು.
ಮುಂದೆ ಇದು ಏನಾಗುತ್ತೆ ಅಂತ ಕಾದ್ ನೋಡೋಣ.
ಸರ್, ಇಂಥ ಪರಿಸ್ಥಿತಿನಲ್ಲಿ ನೀವ್ ಏನ್ ಹೇಳೋದಕ್ಕೆ ಬಯಸ್ತೀರಾ?
Sir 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 sir.
ಯಾವ ಕಾರಣನೂ ಇಲ್ದೇನೆ ಜಾರ್ಜ್ ಸರ್ನ ಐಸಿಯುಲಿ 2 ದಿನದಿಂದ ಇಟ್ಟಿದ್ದಕ್ಕೇನೆ ಈ ವಿಷಯ ಹೊರಗಡೆ ಬಂದಿದ್ದು. ಅವ್ರು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾರೆ. ಇವ್ರೆಷ್ಟು ಧೈರ್ಯವಾಗಿದ್ದಾರೆ ಅಂದ್ರೆ ಇವ್ರು ಏನೇ ಮಾಡಿದ್ರು ಇವರನ್ನ ಯಾರು ಏನು ಕೇಳೋದೇ ಇಲ್ಲ ಅನ್ನೋ ಥರ. ಅದಕ್ಕೆ ಇಷ್ಟು ದಿನ ಇವರು ಯಾರಿಗೂ ಗೊತ್ತಾಗದೇ ಇರೋ ಥರ ಈ ದಂಧೆ ನಡೆಸ್ತಾ ಇದ್ರು. ಆಮೇಲೆ ನಾನೊಬ್ಬ ಅನ್ಕೊಳ್ತಿದ್ದ ಹಾಗೆ ಈ ದೇಶ ಸರಿ ಹೋಗುತ್ತೆ ಅಂತೇನಿಲ್ಲ. ಅದಕ್ಕೆ ಎಲ್ಲರೂ ಸಪೋರ್ಟು ಬೇಕು, ಸ್ಪೆಷಲ್ ಆಗಿ ಮೀಡಿಯಾ ಅವ್ರದ್ದು. ಅದು ಅಲ್ಲದೆ ಈ ರಾಜಕೀಯದವ್ರು ಕೊಡೋ ದುಡ್ಡನ್ನ ಈಸ್ಕೊಂಡು ಅವ್ರಿಗೆ ಮಾತ್ರ ಪಬ್ಲಿಸಿಟಿನ ಕೊಡಬೇಕು ಅನ್ನೋದು ಅಷ್ಟೇ ಅಲ್ಲ ಮೀಡಿಯಾ ಅವ್ರ ಕೆಲಸ. ನಮಗೆ ಅನ್ಯಾಯ ಅಂತ ಎಲ್ಲೇ ಕಾಣಿಸಿದ್ರು ಸರಿ, ನಮ್ಮ ಜಾತಿನೋ ಮತಾನೋ ಅವ್ನ್ ಬಡವನೋ ಶ್ರೀಮಂತನೋ ಅಂತ ಯಾವ ಭೇದ ಭಾವ ಮಾಡದೆ ನ್ಯಾಯನ ಕೇಳೋದಕ್ಕೆ ನೀವೆಲ್ಲರೂ ಮುಂದೆ ಬರಬೇಕು, ಎಸ್ಪೆಷಲಿ ನೀವು ಮೀಡಿಯಾದವರು. ಇದ್ರ ಮೇಲೆ ನನಗೇನು ಹೇಳೋಕೆ ಇಷ್ಟ ಇಲ್ಲ. Thank you.
Sir, ಆಮೇಲೆ ಹೇಳಿ ಸರ್.
Thank you.
ಸರ್ ಸರ್ ದಯವಿಟ್ಟು ಹೇಳಿ ಸರ್.
ಆದರಣೀಯ ನಾಯಕ ಎಜುಕೇಷನ್ ಮಿನಿಸ್ಟರ್ ಶ್ರೀ ಜಾರ್ಜ್ ವರ್ಗೀಸ್, ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ವಿಶೇಷ ವ್ಯಕ್ತಿಗಳೇ, ತಂದೆ ತಾಯಂದಿರೇ, ಅಧ್ಯಾಪಕರೇ ಮತ್ತು ಮುದ್ದು ಮಕ್ಕಳೇ, ಇವತ್ತು ನೀವು ಈ ವೇದಿಕೆ ಮೇಲೆ ನನ್ನನ್ನು ಒಂದು ಅತಿಥಿಯಾಗಿ ಕರೆದಿದ್ದೀರ. ಆದರೆ ನಾನಿಲ್ಲಿ ನಿಲ್ಲೋದಿಕ್ಕೆ ಕಾರಣ, ವೈಯಕ್ತಿಕವಾಗಿ ನಾನು ತುಂಬ ಸಂತೋಷವಾಗಿ ವೇದಿಕೆ ಮೇಲೆ ನಿಂತಿದ್ದೀನಿ. ಇದು ನನ್ನ ಎರಡನೇ ಜನ್ಮ ಅಂತ ನಿಮ್ಮಲ್ಲಿ ಎಷ್ಟು ಜನ ಗೊತ್ತಿದೆ ಹೇಳಿ? ಒಂದು ಪಕ್ಷ ಕೆಲವು ದಿನಗಳ ಹಿಂದೆನೇ ನಾನು ಸತ್ತು ಹೋಗ್ಬೇಕಾಗಿತ್ತು. ಇವತ್ತು ಇಲ್ಲಿ ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ನಿಮ್ಮ ಮಧ್ಯದಲ್ಲೇ ಇರುವಂತಹ ಒಂದು ಬುದ್ಧಿವಂತೆ ಹುಡುಗಿಯಿಂದ.
ತುಂಬ ವಿಚಿತ್ರವಾಗಿರುವಂತಹ ಹೆಸರನ್ನ ಇಟ್ಕೊಂಡಿದ್ದಾಳ ಹುಡುಗಿ ಇಂಡಿಯಾ. ಅಷ್ಟೇ ಅದ್ಭುತವಾಗಿರುತ್ತೆ ಅವಳ ಜೀವನ ಕೂಡ. ಸರ್, 9 ವರ್ಷ ಯಾವುದೇ ಪ್ರೈಮರಿ ಎಜುಕೇಶನ್ ಓದ್ದೇನೆ ನೇರವಾಗಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ನೇರವಾಗಿ ಹೈಯರ್ ಕ್ಲಾಸಿಗೆ ಹೋಗಿರುವಂತಹ ಹುಡುಗಿನೇ ನಮ್ಮ ಇಂಡಿಯಾ. ಇಂಥ ಸಂದರ್ಭದಲ್ಲಿ ಇಂಡಿಯಾನ ವೇದಿಕೆ ಮೇಲೆ ಕರಿಬೇಕು ಅಂತ ಇಷ್ಟಪಡ್ತೀನಿ. ಬಾ ಇಂಡಿಯಾ, ಬಾಮ.
ಹೋಗು ಮಗಳೇ.
I am proud of you my girl. Thank you for saving my life. ಆವತ್ತು ಈ ಹುಡುಗಿ ಮಾಡಿದಂತಹ ಒಂದು ಕೆಲಸದಿಂದ ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಒಂದು ವೇಳೆ ಇಂಡಿಯಾ ಅನ್ನೋ ಹುಡುಗಿಗೆ ಅದ್ರ ಇಂಪಾರ್ಟೆನ್ಸ್ ಗೊತ್ತಿರಲಿಲ್ಲ ಅಂತ ಅನ್ಸತ್ತೆ. ಅದನ್ನು ತಿಳ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅವತ್ತು ನೀನು ಮಾಡ್ದೆಲ್ಲ ಏನು ಅಂತ ಗೊತ್ತಾದು?
ಗೊತ್ತು ಸರ್, ಅದ್ರ ಹೆಸರು CPR ಅಂತ ನಮ್ಮಪ್ಪ ನನ್ಗೆ ಹೇಳ್ಕೊಟ್ಟಿದ್ದಾರೆ.
ಇದನ್ನ ಹೇಳ್ಕೊಟ್ಟಿದ್ದು ನಿಮ್ಮಪ್ಪನ?
ಸ್ಕೂಲಲ್ಲಿ ಹೇಳ್ಕೊಡ್ತಿರೋ ವಿಷಯ ಎಲ್ಲ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ.
ಇದೊಂದು ಚಿಕ್ಕ ಕೆಲಸ ಅಲ್ಲ. ಈ ಸಂದರ್ಭದಲ್ಲಿ ಇಂಡಿಯಾ ಅವ್ರ ತಂದೆ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಹೋಗಿ ಹೋಗಿ, ನಿಮ್ಮನ್ನೇ ಕರೀತಾ ಇರೋದು.
ಕರೀತಿದ್ದಾರೆ, ಹೋಗ್ರಿ.
ಸೋಮನ್ ನಂಗೆ ಮುಂಚೆಯಿಂದಾನೆ ಗೊತ್ತು ಸರ್. ಊರ್ ಜನರಿಗೆ ಏನೇ ತೊಂದರೆ ಆದರೂ ಓಡ್ ಬಂದು ಧ್ವನಿ ಎತ್ತೋರು ಅಂದ್ರೆ ಇವರೇ. ಸೋಮನ್ ಮತ್ತೆ ಸೋಮನ್ ವ್ಯಕ್ತಿತ್ವದ ಬಗ್ಗೆ ನನಗಿಂತ ಹೆಚ್ಚಾಗಿ ಗೊತ್ತಿರೋದು ಈ ಊರಿನ ಜನರಿಗೆ. ಸೋಮನ್, ಎರಡು ಮಾತು ಇಂಡಿಯಾ ಬಗ್ಗೆ ಮತ್ತೆ ನಿನ್ ಬಗ್ಗೆ, ಹಾಗೆ ನಿನ್ನ ಚಿಂತನೆಗಳ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಎಷ್ಟೋ ಕಡೆ ಹಲವಾರು ರೀತಿಲಿ ಸೋತಿರೋ ಮನುಷ್ಯ ನಾನು. ಊರಲ್ಲಿ ಎಲ್ಲರೂ ನನ್ನನ್ನು ಒಬ್ಬ ದಡ್ಡನ್ ಥರನೇ ನೋಡ್ತಿದ್ರು. ನನಗೆ ಅಂತ ಅಡ್ಡ ಹೆಸರುಗಳೇ ತುಂಬಾ ಇತ್ತು. ದರಿದ್ರದವನು, ಹುಚ್ಚು ನನ್ನ ಮಗ, ಹೀಗೆ ಎಷ್ಟೋ ಹೆಸರುಗಳು. ನನಗೆ ಗೊತ್ತಿರೋ ಹಾಗೆ ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತು ಅಂತ ಅನ್ಕೋತೀನಿ. ನನ್ನ ಸುತ್ತ ಇರೋರ್ಗೆ ಯಾರಿಗೂ ಕಷ್ಟ ಕೊಡದೆ, ಯಾರಿಗೂ ತೊಂದರೆ ಕೊಡಬಾರ್ದು ಅಂತಾನೆ ಜೀವನ ಮಾಡ್ಕೊಂಡು ಬಂದವನು ನಾನು. ಅದರಲ್ಲಿ ಚಿಕ್ಕ ವಿಷಯಗಳನ್ನ ನಾನು ನನ್ನ ಮಗಳಿಗೆ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದೀನಿ. ನಾನು ಎಲ್ಲಾನು ಪ್ರಾಕ್ಟಿಕಲ್ ಆಗಿ ನನ್ನ ಮಗಳಿಗೆ ಹೇಳ್ಕೊಟ್ಟಿದ್ದೀನಿ ಸರ್. ಅದರಿಂದ ಅವಳು ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಂತ. ಅದರಿಂದಾನೇ ನನ್ನ ಮಗಳ ಅವತ್ತು CPR ಮಾಡೋಕ್ಕಾಗಿದ್ದು.
ಇನ್ನೂ ಅರ್ಥ ಆಗೋ ಥರ ಹೇಳ್ತೀನಿ. ಅಕಸ್ಮಾತಾಗಿ ಇಲ್ಲಿ ಬೆಂಕಿ ಬಿತ್ತು ಅನ್ಕೊಳ್ಳಿ, ನಾವೇನ್ ಮಾಡ್ತೀವಿ?
ಮನೆಗೆ ಹೋಗ್ತೀವಿ.
ಏನ್ ಮಾಡೋದು?
ಏನ್ ಮಾಡೋದು? ಓಡ್ಬೇಕು ಅಷ್ಟೇ.
ಅದಕ್ಕೆ ತಾನೇ ಸೋಮ ಫೈರ್ ಸಿಲಿಂಡರ್ ಇರೋದು, ಅದನ್ನು ಯೂಸ್ ಮಾಡಿದ್ರಾಯ್ತು.
ಸರಿ, ಹಾಗಾದ್ರೆ ಇಲ್ಲಿರೋರು ಎಷ್ಟು ಜನಕ್ಕೆ ಫೈರ್ ಎಕ್ಸ್ಟಿಂಗ್ವಿಷರ್ ಸಿಲಿಂಡರ್ ಯೂಸ್ ಮಾಡೋಕ್ ಗೊತ್ತು? ಇದೇ ನೋಡಿ ಸರ್ ನಮ್ಮ ವ್ಯವಸ್ಥೆ. ಎಜುಕೇಶನಲ್ಲಿ ಇದು ಕೂಡ ಒಂದು ಪಾರ್ಟ್ ಆಗಬೇಕು. ನಮ್ಮ ಸುತ್ತ ಇರೋ ವಸ್ತುಗಳನ್ನ ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲದೆ ಬದುಕ್ತಾ ಇದೀವಿ. ಏನ್ ಸರ್ ಇದು? ತಮ್ಮ ತಮ್ಮ ಜವಾಬ್ದಾರಿ ಕರ್ತವ್ಯ ಏನು ಅಂತ ಮರ್ತು ಹೋಗಿದ್ದ ದಿವಸದಿಂದಾನೇ ತಮ್ಮ ಊರು ನಾಶ ಆಗೋದಕ್ಕೆ ಕಾರಣವಾಗತ್ತೆ. ಒಂದು ಬೈಕ್ ಆಕ್ಸಿಡೆಂಟ್ ಆದ್ರೆ ಆ ರೋಡ್ ಹಾಕಿದ ಕಾಂಟ್ರಾಕ್ಟರ್ಗೆ ಮಾತ್ರ ಬೈಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಹೆಲ್ಮೆಟೇ ಹಾಕೊಳ್ದೆ ಗಾಡಿ ಓಡಿಸೋರು ನಾವು ನಮ್ಮ ಬಗ್ಗೆ ಯೋಚನೆ ಮಾಡಬೇಕು.